ಕೋಲಾರದಲ್ಲಿ ಕಾರ್ಗಿಲ್ ವಿಜಯ ದಿವಸ್ ಆಚರಣೆ ಮಾಡಲಾಯಿತು. ಕೋಲಾರದ ಅಂಬೇಡ್ಕರ್ ಪಾರ್ಕ್ನಲ್ಲಿ ಮಾಜಿ ಯೋಧರ ಸಂಘದಿಂದ ಈ ಒಂದು ಆಚರಣೆಯನ್ನು ಮಾಡಲಾಗಿದೆ. ಯೋಧರ ಸ್ಮಾರಕಕ್ಕೆ ತ್ರಿವರ್ಣ ಧ್ವಜದಿಂದ ಅಲಂಕಾರವನ್ನು ಸಹ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಡಿಸಿ ಅಕ್ರಂ ಪಾಷಾ ಹಾಗೂ ಎಸ್ಪಿ ನಿಖಿಲ್ ಚಾಲನೆಯನ್ನು ಕೊಟ್ಟರು. ಈ ವೇಳೆ ಇತ್ತೀಚೆಗೆ ಸೇವೆಯಿಂದ ನಿವೃತ್ತಿ ಪಡೆದ ಯೋಧರನ್ನ ಸನ್ಮಾನಿಸಲಾಯಿತು.
ಮಾತನಾಡಿದೆ. ಮೊದಲನೇದಾಗಿ ಆಸ್ಪತ್ರೆಗೆ ನಾವು ಜಾಗವನ್ನು ಕೊಡಬೇಕು, ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಶಾರ್ಟ್ಲಿ ಅದನ್ನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಜೊತೆಗೆ ಒಂದು 15 ದಿವಸದ ಒಳಗಡೆ ಒಂದು ಅದಾಲತನ್ನು ಮಾಡ್ತೇನೆ. ನಿಮ್ಮ ಏನೇನು ಅಹವಾಲುಗಳಿದ್ದಾವೆ ಎಲ್ಲ ಅಹವಾಲುಗಳನ್ನು ಆ ಅದಾಲತ್ ದಿವಸ ನಮಗೆ ಕೊಡಿ. ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿ ಅದನ್ನು ಸರಿಪಡಿಸುವ ಕ್ರಮ ವಹಿಸ್ತೇವೆ.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್. ಹಿಂದೆ ತಣ, ಹಿಂದೆ ತಣ. ಸರ್, ನೀವು ಒಬ್ರು ಈ ಕಡೆ ಬಂದ್ಬಿಡಿ ಸರ್. ಮೇಡಮ್, ಅಲ್ಲಿ ಕುತ್ಕೊಂಬಿಡಿ. ಮೇಡಮ್, ಮುಂದೆ ನೋಡ್ಬೇಕು. ಮುಂದೆ ನೋಡಿ, ಮುಂದೆ ನೋಡಿ.
ಸರ್.
Okay sir.
ಮಾತನಾಡಿದೆ. ಮೊದಲನೇದಾಗಿ ಆಸ್ಪತ್ರೆಗೆ ನಾವು ಜಾಗವನ್ನು ಕೊಡಬೇಕು, ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಶಾರ್ಟ್ಲಿ ಅದನ್ನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಜೊತೆಗೆ ಒಂದು 15 ದಿವಸದ ಒಳಗಡೆ ಒಂದು ಅದಾಲತನ್ನು ಮಾಡ್ತೇನೆ. ನಿಮ್ಮ ಏನೇನು ಅಹವಾಲುಗಳಿದ್ದಾವೆ ಎಲ್ಲ ಅಹವಾಲುಗಳನ್ನು ಆ ಅದಾಲತ್ ದಿವಸ ನಮಗೆ ಕೊಡಿ. ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿ ಅದನ್ನು ಸರಿಪಡಿಸುವ ಕ್ರಮ ವಹಿಸ್ತೇವೆ.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್. ಹಿಂದೆ ತಣ, ಹಿಂದೆ ತಣ. ಸರ್, ನೀವು ಒಬ್ರು ಈ ಕಡೆ ಬಂದ್ಬಿಡಿ ಸರ್. ಮೇಡಮ್, ಅಲ್ಲಿ ಕುತ್ಕೊಂಬಿಡಿ. ಮೇಡಮ್, ಮುಂದೆ ನೋಡ್ಬೇಕು. ಮುಂದೆ ನೋಡಿ, ಮುಂದೆ ನೋಡಿ.
ಸರ್.
Okay sir.
Photo.